Darshan ಅವ್ರಿಗಿರೋ ಒಂದು ಗತ್ತು ಗಮ್ಮತ್ತು, TRP king ಅವರು. ನಾನು ಓಪನ್ ಆಗಿ ಹೇಳ್ತೀನಿ, ನೀವು ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಕರಿಬಾರ್ದು ಇನ್ಮೇಲಿಂದ ಇವ್ರನ್ನ, TRP ಸುಲ್ತಾನ ಅಂತ ಕರಿಬೇಕು ಅಂತ ಒಬ್ರು ಹೇಳಿದ್ರು.
TRP
ಈಗ ನೀವು ಈ ತರ ಕಿರ್ಚಿದ್ರೆ ಬರಕ್ಕಾಗಲ್ಲ.
ಎಲ್ಲೇ ನೋಡಿ ನೀವು #dboss ಇಲ್ಲ dboss ಯಾವ್ದೋ ಒಂದು ಎಕ್ಸಾಂಪಲ್ ಯೂಟ್ಯೂಬ್ ಅಲ್ಲೂ ಅಷ್ಟೇ ಸರ್, ತಮ್ಮಲೈನಲ್ಲಿ darshan ಅವ್ರ ಫೋಟೋ ಹಾಕ್ಬಿಟ್ಟು ನೀವೊಂದು ಇದಾಕಿ, ನಿಮ್ಗೆ ಯಾಕದು ವ್ಯೂಸ್ ಹೋಗಲ್ಲ, ಹೋಗ್ತದೆ ವ್ಯೂಸ್. ಇಲ್ಲೇ ಹೋಗಿ ನೋಡ್ಕೊ ಬನ್ನಿ. ನೀವೆಷ್ಟೇ ಇನ್ಸ್ಟಾಗ್ರಾಮ್ ಪೇಜ್ಗಳು ನೋಡಿ, darshan ಸರ್ ಇರೋ ಫ್ಯಾನ್ ಪೇಜ್ಗಳು ಇಷ್ಟು ಫ್ಯಾನ್ ಪೇಜ್ಗಳಿದೆ, ಬೇರೆ ಯಾರಿಗೂ ಅಷ್ಟು ಫ್ಯಾನ್ ಪೇಜ್ಗಳು.
ಜಸ್ಟ್ ಒಂದು ಹ್ಯಾಶ್ ಟ್ಯಾಗ್ ಅಲ್ಲಿ dboss ಅಥವಾ darshan ಹಾಕಿದ್ರೆ ವ್ಯೂಸ್ ಸಿಕ್ಕಾಪಟ್ಟೆ ಬರುತ್ತೆ. ಅಂದ್ರೆ ಜನ ಅವ್ರು ನೋಡಕ್ ಇಷ್ಟಪಡ್ತಾರೆ, ಅದು ಬೈಕೊಂಡು ನೋಡ್ತಾರೆ, ಹೊಗಳ್ಕೊಂಡು ನೋಡ್ತಾರೆ, ಏನೋ ಅವ್ರ ಜನ ಅಂತೂ ಅವ್ರ ಸುದ್ದಿ ಅಂತೂ ನೋಡ್ತಾರೆ ಆತರ.
ಸರ್, ನನ್ನ ಹಾಡೇ ತಗೊಳ್ಳಿ ಸರ್. ಹೌದು, ಎಲ್ಲೇ ನೋಡಿ ನೀವು #dboss ಇಲ್ಲ dboss ಯಾವ್ದೋ ಒಂದು ಎಕ್ಸಾಂಪಲ್ ಯೂಟ್ಯೂಬ್ ಅಲ್ಲೂ ಅಷ್ಟೇ ಸರ್, ತಮ್ಮಲೈನಲ್ಲಿ darshan ಅವ್ರ ಫೋಟೋ ಹಾಕ್ಬಿಟ್ಟು ನೀವೊಂದು ಇದಾಕಿ, ನಿಮ್ಗೆ ಯಾಕದು ವ್ಯೂಸ್ ಹೋಗಲ್ಲ, ಹೋಗ್ತದೆ ವ್ಯೂಸ್.
ನೀವ್ ಹೇಳಿದಾಗ ಲಾಸ್ಟ್ TRP king ಅಲ್ಲ, ಸಾರಿ ಏನದು ಬಾಕ್ಸ್ ಆಫೀಸ್ ಸುಲ್ತಾನ ಅಲ್ಲ, ಸುಲ್ತಾನ ಅಲ್ಲ ಅಷ್ಟೇ ಅಲ್ಲ, TRP king.
ಬಾಕ್ಸ್ ಆಫೀಸ್ ಸುಲ್ತಾನ, ಬರೀ ಬಾಕ್ಸ್ ಆಫೀಸ್ ಸುಲ್ತಾನ ಅಲ್ಲ, next TRP king ಅನ್ನೋರು. ನೀವೆಲ್ಲೇ ಹೋಗಿ ನನ್ನ ಯೂಟ್ಯೂಬೇ ತಗೊಳ್ಳಿ ಸರ್, ನನ್ನ ಇನ್ಸ್ಟಾಗ್ರಾಮೇ ತಗೊಳ್ಳಿ, ನಾನು ಬೇರೆ ವಿಡಿಯೋಗಳು ಹಾಕಿದ್ರೆ ಓಡಲ್ಲ. darshan ಅವ್ರ ವಿಡಿಯೋಗಳು ಹಾಕಿದ್ರೆ ರಪ್ಪ ಅಂತ ಓಡಿರುತ್ತೆ ವ್ಯೂಸ್ಗಳು, ಲೈಕ್ಸು ವ್ಯೂಸು. ಸರ್ ಅವ್ರಿಗಿರೋ ಗತ್ತದು ಹಿಂಗಂದ್ರೆ ಸಾಕು ವ್ಯೂಸು darshan ಅವ್ರಿಗಿರೋದು. darshan ಅವ್ರ ಅಭಿಮಾನಿಗಳು ಆ ಲೆವೆಲ್ ಕ್ರಿಯೇಟ್ ಆಗುತ್ತೆ. ಇನ್ನೊಂದೇನು, ನೀವು ಎಲ್ಲೇ ಹೋಗಿ ನೋಡ್ಕೊ ಬನ್ನಿ, ನೀವೆಷ್ಟೇ ಇನ್ಸ್ಟಾಗ್ರಾಮ್ ಪೇಜ್ಗಳು ನೋಡಿ, darshan ಸರ್ ಇರೋ ಫ್ಯಾನ್ ಪೇಜ್ಗಳು ಇಷ್ಟು ಫ್ಯಾನ್ ಪೇಜ್ಗಳಿದೆ, ಬೇರೆ ಯಾರಿಗೂ ಅಷ್ಟು ಫ್ಯಾನ್ ಪೇಜ್ಗಳು.
ಹೌದು, ತುಂಬಾ ಫ್ಯಾನ್ ಪೇಜ್ ತುಂಬಾ ಇದೆ.
ಫ್ಯಾನ್ ಪೇಜ್ಗಳು ನಾನು ಹೇಳ್ತಾ ಇರೋದು ಫ್ಯಾನ್ ಪೇಜಸ್ ಅಂದ್ರೆ darshan ಸರ್ ಅಭಿಮಾನಿ ಹೆಂಗೆ ಗೊತ್ತಾ ಸರ್, ಸಾಫ್ಟ್ ಆಗು ಇರ್ತಾರೆ, ಹಾರ್ಡ್ ಆಗು ಇರ್ತಾರೆ. ಅವರು ಓಪನ್ ಆಗಿ ಎಲ್ಲ ಮಾತಾಡ್ಬಿಡ್ತಾರೆ, ಇವತ್ತಿನ ಇದ್ದಂಗೆ ಡೈರೆಕ್ಟ್ ಆಗಿ ಇರ್ತಾರೆ. ಕೆಲವ್ರಿಗೆ ಕೋಪ ಬರ್ಬೋದು, ಕೆಲವ್ರಿಗೆ ಬೇಜಾರಾಗ್ಬೋದು, ಬಟ್ ಹಾರ್ಟಲ್ಲಿ ಏನು ಇಟ್ಕೊಳ್ಳಿ, ಒಳಗೊಳಗಡೆನೇ ಪ್ಲಾನ್ ಮಾಡ್ತಾರೆ ನೋಡಿ, ಅಂತೆಲ್ಲ ನಾವು ನಂಬಲೂಬಾರ್ದು. ಸೈಲೆಂಟ್ ಆಗಿರ್ತಾರೆ ನೋಡಿ ಅಂತಾರ ನಾವು ಇರೋದು ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತೀವಿ, ಅದು ನಿಜಾನೋ ಸುಳ್ಳೋ ಇರೋದು ನೀವು ಇಟ್ಕೊಂಡಿರೋದು ಪಟ್ ಅಂತ ಹೇಳ್ಬಿಟ್ಟಿರ್ತೀವಿ. ನಮ್ಗದು ಸ್ವಭಾವ, ಯಾಕಂದ್ರೆ ನಾವು ಅವ್ರಲ್ಲಿ ನೋಡಿದೀವಿ, ಅವರು ಬಂದಿರೋದು ಕಷ್ಟದ ಜೀವನದಲ್ಲೇ, ಅವ್ರ ಹಾದಿನೇ ಅದು, ಅದೇ ಹಾದಿಲಿ ನಾವು ಹೋಗ್ತಾ ಇದೀವಿ ಸರ್ ಅಷ್ಟೇ.
ಸರ್, ಇವಾಗ ರೀಸೆಂಟ್ ಒಂದು ಸಾಂಗ್ ಮಾಡಿದ್ರಲ್ಲ, it's my celebrities, the boss ನಾನಲ್ಲ, it's my celebrities. So ಅದನ್ನೇನಾದ್ರು ಯಾರಿಗೂ ತಲುಪ್ಸಕ್ ಟ್ರೈ ಮಾಡಿದ್ರೆ ಅದು ಆ ಟೈಮ್ ಅಂತ ಕಷ್ಟ. ಬಟ್ ಅಟ್ಲೀಸ್ಟ್ ದಿನಕರ್ ಸರ್ಗಾಗ್ಲಿ ಅಥವಾ ಅವ್ರ ಕುಟುಂಬದವ್ರಿಗಾಗ್ಲಿ.
ದಿನಕರ್ ಸರ್ ನೋಡಿದ್ರು, ಅವರು ಪೋಸ್ಟರ್ ಲಾಂಚ್ ಮಾಡ್ಕೊಟ್ರು ನಮಗೆ. ಆಮೇಲೆ ನಮ್ಮ ರಕ್ಷಕ್ ಬುಲೆಟು, ಆಮೇಲೆ ನಮ್ಮ ಯಾರೋ ವಿನೋದ್ ಪ್ರಭಾಕರ್ ಸರ್, ಎಲ್ಲ ಸೆಲೆಬ್ರಿಟಿಗಳು ನೋಡಿದ್ದಾರೆ ಸರ್ ಸಾಂಗ್. ನೋಡ್ಬಿಟ್ಟು ತುಂಬಾ ಜನ ನಮ್ಗೆ ಮೆಸೇಜ್ ಮಾಡಿದ್ರು, ತುಂಬಾ ಈ ವರ್ಷ ಸಾಂಗ್ ಅಂತೂ ನೆಕ್ಸ್ಟ್ ಇಷ್ಟು ವರ್ಷ ಮಾಡಿರೋ ಸಾಂಗ್ ಈ ವರ್ಷ ಏಳ್ ಮಾಡಿಸ್ದಂಗಿದೆ ಅವ್ರಿಗೆ ಅಂತ ತುಂಬಾ ಜನ ಹೇಳಿದ್ರು. ಸಾಕು ಸರ್ ನಮ್ಗೆ.
ಸರ್ ವಿನೋದ್ ವಿನೋದ್.
ಪ್ರೀತಿ ಇದೆ. ಅವರು ಪ್ರತಿ ವರ್ಷ ನಾನು ಸಾಂಗ್ ಮಾಡಿದ್ರು ಸರ್, ನಾನು ಎತ್ಕೊಂಡು ಹೋಗಿ ತೋರ್ಸ್ಬೇಕು ಅಂತಿಲ್ಲ. ಸಾಂಗ್ ರಿಲೀಸ್ ಆಗಿದ ತಕ್ಷಣ ಪ್ರತಿಯೊಬ್ಬರು ಸೆಲೆಬ್ರಿಟಿಗಳು ನನ್ನ ಹಾಡು ನೋಡ್ತಾರೆ ಇವಾಗ. ಏನಕ್ಕೆ ಅಂತಂದ್ರೆ ಏನೋ ಒಂದು ಇಟ್ಟಿರ್ತಾನೆ ಇದ್ರಲ್ಲಿ ಅಂತ. ಸೊ ಈ ವರ್ಷ ಒಂದು ಇಟ್ಟಿದ್ದೆ, ಎಲ್ರಿಗೂ ನೋಡಿ ಖುಷಿ ಆಯ್ತು.
ಒಂದೆರಡು ಲೈನ್ ಹೇಳ್ತೀವಿ ಸರ್ ಅದಕ್ಕೆ.
ಖಂಡಿತ ಸರ್. ಏ ಬಾಸು ನಾನಲ್ಲ, it's my celebrity. ಏ ಬಾಸು ನಾನಲ್ಲ, it's my celebrity. ಶಾಸ್ತ್ರ ಕೇಳ್ತವ್ರೆ ಹೇಳೆ ಮಣಿ, ಹೇಳೆ ಮಣಿ, ಇಲ್ಲಿ ಬಾಸು ಯಾರೇಳೆ ನಿಂಗಾಮಣಿ, ನಿಂಗಾಮಣಿ. ಶಾಸ್ತ್ರ ಕೇಳ್ತವ್ರೆ ಹೇಳೆ ಮಣಿ, ಇಲ್ಲಿ ಬಾಸು ಯಾರೇಳೆ ನಿಂಗಾಮಣಿ. ಮೈ ಮೇಲ್ ಬೀಳ್ಬೇಡ ಹೇಳ್ತೀನಿ ಕಂಡ್ಲ, ಕುರ ಕುರ್ಚಿ ಒದ್ರು ನಿಂತ್ರು ಕಂಡ್ಲ. ಅರೆ ಯಾರೇ ಅರೆ ಯಾರೇ ಹೆಸರೇನೆ, ತರ್ಕ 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 ತರ್ಕ, ನಾ ಹೇಳ ಗಂಟ ಒಸಿ ನೀ ತರ್ಕ. ಹೇ ಬರ್ಕ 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 ಬರ್ಕ, ದಿಟ್ಟ ಹೇಳ ಕತ್ತಿನ ಪೇಪರ್ನಾಗ ಬರ್ಕ. ಇರೋದೊಬ್ರೆ ಬಾಸು ಕಂಡ. ಹೇ ಬಾಸು ನಾನಲ್ಲ, it's my celebrity. ಹೇ ಬಾಸು ನಾನಲ್ಲ, it's my celebrity. ಇದು ಈ ವರ್ಷದ ಸಾಂಗು ಸಖತ್ತು ವೈರಲ್ ಆಯ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ವೈರಲ್ ಆಗುತ್ತೆ ಈ ಸಾಂಗ್ ಅಂತ. ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲೂ ಆಲ್ಮೋಸ್ಟ್ ಇವತ್ತು ನಾನು
ನಿಮ್ಮ ಈಗ ವ್ಯೂಸ್ ಎಷ್ಟಾಗಿದೆ ನಿಮ್ಮ ಚಾನಲ್?
ಸರಿ ಈಗ ಆಲ್ಮೋಸ್ಟ್ 3.5 ಲಕ್ಷ ಹೋಗ್ತಾ ಇದೆ ಈಗ ಯೂಟ್ಯೂಬಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ 15 ಮಿಲಿಯನ್. ಅಂದ್ರೆ ಆ ರೀಲ್ಸ್ ಅಲ್ಲಿ, ಈ ರೀಲ್ಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅದು ಆ ಪೋರ್ಷನ್ ಕಟ್ ಮಾಡಾಕಿದ್ದಾರೆ, ಆ ಪೋರ್ಷನ್ ಹೋಗ್ತಾನೆ ಇದೆ, ಮಿಲಿಯನ್ ಮಿಲಿಯನ್ ಗಟ್ಟಲೆ ಹೋಗ್ತಾನೆ ಇದೆ. ನಿನ್ನೆ ನಾನು ನೋಡಿದಾಗ ಆಲ್ಮೋಸ್ಟ್ ಎಲ್ಲ ಟೋಟಲ್ ಮಾಡಿದಾಗ 15 ಮಿಲಿಯನ್ ಆಗಿತ್ತು ಇನ್ಸ್ಟಾದಲ್ಲಿ. ಅಂದ್ರೆ ವ್ಯೂಸ್ ಅಂತ ಅಲ್ಲ, ನನಗೆ ಸಾಂಗ್ ರೀಚ್ ಆಗಿದೆ, ಜನಗಳಿಗೆ ಇಷ್ಟ ಆಗಿದೆ.
ಅದೇ ಜನಕ್ಕೆ ರೀಚ್ ಆಗಿದೆ ಖುಷಿ.
ಇನ್ನೊಂದು ಕಾಮನ್ ಆಗಿ ಒಂದು 200 3 ವ್ಯೂಸ್ ಬರ್ದಿರೋ ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ ಅಂತ ಇಲ್ಲಿ ಇವರಿಂದ ಮಾತ್ರ ಸಾಧ್ಯ. ಸೊ ನಾನು ಇವತ್ತಿಗೂ ಹೇಳ್ಕೊತೀನಿ, ಗೊತ್ತಾಗಿ ಹೇಳ್ಕೊತೀನಿ, ಎಲ್ಲ ಕಡೆ ಇವರಿದ್ರೇನೆ ನನ್ನ ಹಾಡು, ಇವರಿಲ್ಲ ಅಂದ್ರೆ ನನ್ನ ಹಾಡು ಇಲ್ಲ, ನಾನು ಇಲ್ಲ, ಅದಂತೂ ಸತ್ಯ. ಇವ್ರ ಫ್ಯಾನ್ಸ್ ಇಲ್ಲ ಅಂದ್ರೆ suprith gandara ಇಲ್ಲ. ಅಭಿಮಾನಿಗಳಿಂದಾನೇ ಇವತ್ತು ಇಲ್ಲಿವರೆಗೂ ಬಂದು ನೀವು ನನ್ನ ಇಲ್ಲಿ ಕುತ್ಕೊಂಡು, ನೀವು ಕುತ್ಕೊಂಡು ಒಂದು ಇಂಟರ್ವ್ಯೂ ಮಾಡ್ತಾ ಇದೀರಾ ಅಂದ್ರೆ ನನಗೆ ಕೊಟ್ಟಿರೋದೆಲ್ಲ darshan ಸರ್ ಅವ್ರ ಅಭಿಮಾನಿ. ಗಿಫ್ಟ್ ಅನ್ನೋದಕ್ಕಿಂತ ಭಿಕ್ಷೆ ನನಗೆ. ಇವತ್ತು ನಾನು ಇಷ್ಟು ಆರಾಮಾಗಿ ಕುತ್ಕೊಂಡು ಮಾತಾಡ್ತೀನಿ. ನಾನು ಯಾರ ಬಗ್ಗೆನೂ ಜಾಸ್ತಿ ಮಾತಾಡಲ್ಲ ಸರ್. darshan ಅವ್ರ ಬಗ್ಗೆ ಯಾರೇ ಕೇಳಿದ್ರು ನಾನು ಮಾತಾಡ್ತೀನಿ, ಗತ್ತಾಗಿ ಮಾತಾಡ್ತೀನಿ. ಯಾಕೆಂದ್ರೆ ನನ್ನ ಬಗ್ಗೆ ಅವ್ರಿಗೆ ಗೊತ್ತು, ಅವ್ರ ಬಗ್ಗೆ ನನಗೆ ಗೊತ್ತು. ಬೇರೆ ಯಾರ ಬಗ್ಗೆ ಏನೇ ಕೇಳಿದ್ರು ನಾನು ಮಾತಾಡ್ತೀನಿ. ಏನಕ್ಕೆ ಅಂದ್ರೆ ನನಗೆ ಅಷ್ಟು ವ್ಯಾಲ್ಯೂ ಇಲ್ಲ ಅವ್ರ ಬಗ್ಗೆ ಮಾತಾಡೋಕ್ಕೆ. ಇವ್ರ ಬಗ್ಗೆ ಮಾತ್ರ ನನಗೆ ಜಾಸ್ತಿ ಮಾತಾಡ್ತೀನಿ, ಗತ್ತಾಗಿ ಮಾತಾಡ್ತೀನಿ, ಖುಷಿಯಿಂದ ಮಾತಾಡ್ತೀನಿ.
ಸೊ ಹತ್ರದಿಂದ ನೋಡಿದ್ದೀರ ಅವ್ರನ್ನ, ಹಂಗಾಗಿ.
ನೋಡಿದ್ದೀನಿ ಒಂದು ಅಂದ್ರೆ ನನ್ನ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತು.
ಈ ಹುಡುಗ ಏನು, ಇವನು ಹೆಂಗೆ, ಯಾವ ತರ ಅಂತ ಅವ್ರಿಗೆ ಗೊತ್ತು. ನಿಯತ್ತು ಅನ್ನೋದು ಅವ್ರಿಗೆ ಗೊತ್ತು. ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಬಕೆಟ್ ಹಿಡ್ಕೊಂಡು ನಾವು ನನ್ನ ಅಭ್ಯಾಸ ಇಲ್ಲ. ಇರೋದ್ರಲ್ಲೇ ಹೋಗ್ತಾ ಇದ್ದೀನಿ, ಜೀವನ ಮಾಡ್ಕೊಂಡು ಸಾಕು. ಅವ್ರ ಆಶೀರ್ವಾದ ಸರ್, ಇನ್ನೇನ್ ಬೇಕು ಸರ್? ಅವ್ರ ಆಶೀರ್ವಾದ ಇದ್ರೆ ಸಾಕು, ನನಗೆ ಬೇರೆ ಏನು ಬೇಡ ಲೈಫಲ್ಲಿ, ಸಾಕು.
ಈ ನಿಮಗೆ ಈಗ ಇಂಡಸ್ಟ್ರಿ ಬಂದ್ಮೇಲೆ ಏನಾದ್ರು ಅಹಿತಕರ ಘಟನೆಗಳು, ಇಂಥ ಕಡೆ ನನಗೆ ಅವಮಾನ ಆಯ್ತಪ್ಪ, ಸಿಕ್ಕಾಪಟ್ಟೆ ಆಯ್ತು ಅನ್ನೋದೇನಾದ್ರು ಹೇಳೋದಾದ್ರೆ?
ತುಂಬಾ ತುಂಬಾ ಇದೆ ಸರ್. ಅಂತ ಪರಿಚಯಕ್ಕಿಂತ ಮುಂಚೆ ಬಹಳ ಅವಮಾನ ಪಟ್ಬಿಟ್ಟಿದ್ದೀನಿ. ಎಲ್ಲ ಕೇವಲವಾಗಿ ನೋಡೋರು ನನ್ನ. ಅಂದ್ರೆ ಇವ್ರ ಪರಿಚಯಕ್ಕಿಂತ ಮುಂಚೆ, ಪರಿಚಯ ಆದ್ಮೇಲೆ ನನಗೆ ಇವಾಗ ಯಾರು ಮಾತಾಡಲ್ಲ, ಈಗ ಯಾರು ಹೀಯಾಳ್ಸೋದು ಇಲ್ಲ. ಹೀಯಾಳಿಸ್ತಾರೆ ಹೆಂಗೆ ಅಂದ್ರೆ ಕಮೆಂಟ್ ಮೂಲಕ. ಮುಂಚೆ ಏನ್ ಮಾಡೋರು ಅಂದ್ರೆ, ಇವನಲ್ಲಿ ಏನ್ ಟ್ಯಾಲೆಂಟ್ ಇದೆ, ಇವನ್ ಏನ್ ಬೆಳೀತಾನೆ, ಇವನ್ ಕೈಲಿ ಏನು ಮಾಡಕ್ಕಾಗಲ್ಲ, ಅಷ್ಟೇ ಇವನ್ ಕತೆ, ಬರೀ ಬಿಲ್ಡಪ್ ಕೊಡ್ತಾನೆ ಅಂತಾನೆ ಹೇಳೋರು ನನಗೆ ಮುಂಚೆ. ನಾನು ಸರಿ ಬಿಡು ಆಯ್ತು, ನಾವೆಲ್ಲ ಆರ್ಕೆಸ್ಟ್ರಾದಲ್ಲಿ ಇರೋರು, ಜನ ಆರ್ಕೆಸ್ಟ್ರಾ ಅಂತಾನೆ ನಮ್ಮನ್ನ ಮಾತಾಡ್ತಾರೆ, ನಮ್ಮನ್ನ ಯಾರು ಯಾರು ಬೆಳೆಸ್ತಾರೆ ಅಂತಾನೆ ಅನ್ಕೊಂಡೆ ಬಂದಿದ್ದು ನಮ್ಮ ಜೀವನದಲ್ಲಿ. ಆಮೇಲೆ ಒಂದು ಎರಡು ಇನ್ಸಿಡೆಂಟ್ ಆಗಿದೆ ಸರ್. ಒಂದು ಇನ್ಸಿಡೆಂಟ್ ಬಂದು ನನ್ನ ಸ್ಟುಡಿಯೋ ಒಳಗಡೆ ಕರೆದು ಎರಡೇ ಎರಡು ಲೈನ್ ಹಾಕ್ಸ್ಬಿಟ್ಟು ವಾಪಸ್ ಕಳಿಸಿರೋದು ಇದೆ ನನ್ನ ಲೈಫಲ್ಲಿ. ಬೆಳಗಿಂದ ರಾತ್ರಿವರೆಗೂ ಕಾದು ಹೊರಗಡೆ ಸ್ಟುಡಿಯೋ ಆಚೆ, ಅಂದ್ರೆ ನೀರಿಗೇನೋ ದಾರ ಆಯ್ತು, ಬೆಳಗಿಂದ ಏನು ತಿಂದಿರ್ಲಿಲ್ಲ. ಆ ಟೈಮಲ್ಲಿ ಸ್ಟುಡಿಯೋ ಒಳಗಡೆ ಕಾಣ್ತಿದ್ದಷ್ಟೇ ನಾನು, ಈ ಯಾವ ನನ್ನ ಒಳಗಡೆ ಬರಕ್ಕೆ ಹೇಳಿದ್ದು, ಯಾವ ನನ್ನ ಮಗ ನಿನ್ ಒಳಗಡೆ ಬರಕ್ಕೆ ಹೇಳಿದ್ದು, ಅಡಿ ಆಚೆ ಅಲ್ಲೇ ಕುತ್ಕೋ ಹೋಗಂತ ಕಳ್ಸಿದ್ರು. ಅದು ಇವಾಗಲೂ ನನಗೆ ಒಂಥರ ಹೆಂಗಾಗತ್ತೆ ಅಂದ್ರೆ, ಇಷ್ಟೇನಾದ್ರು ಲೈಫು ಏನೋ
ನಂದವ್ರು ಯಾರು ಕೆಲಸ ಮಾಡೋರ ಅಥವಾ ಒಬ್ರು ಸಿಗರ?
ಬೇಡ ಅದು.
ಅಲ್ಲ, ಬೇರೆ ಯಾರು ಅಂತ ಹೇಳ್ಬಿಡಿ.
ಬಟ್ ಏನಂದ್ರೆ ಅವ್ರಿಗೆ ಗೊತ್ತು ಇವತ್ತು, ಅವರು ಎಲ್ಲ ನನ್ನ ಸಾಂಗ್ಸ್ ನೋಡ್ತಾರೆ, ಅವರೆಲ್ಲ ನೋಡ್ತಾರೆ.
ಅಲ್ಲಲ್ಲ, ಅಂದವರು ಒಂದು ತೂಕವಾದ ವ್ಯಕ್ತಿನ ಅಥವಾ ಯಾರೋ ಆಫೀಸ್ ಬಾಯ?
ತೂಕದ ಇಲ್ಲ, ತೂಕವಾದ ವ್ಯಕ್ತಿನೇ, ತೂಕವಾದ ವ್ಯಕ್ತಿನೇ ಅವರು ಕೂಡ.
ಅವರೇ ಹೇಳಿದ್ದ ಮಾತು.
ಅವರು ಇವತ್ತು ದೊಡ್ಡದಾಗಿ ಬೆಳೆದವ್ರೆ. ಅವತ್ತಿನ ಕಾಲಕ್ಕೆ ಅವರು ಬೆಳೆದಿದ್ರು, ನಾನು ಕೆಳಗಡೆ ಇದ್ದೆ. ನಾವು ಚೇರ್ ಮೇಲೆ ಕುತ್ಕೋತಾ ಇದ್ರು, ನಾನು ಕೆಳಗಡೆ ಕುತ್ಕೋತಾ ಇದ್ದೆ. ಸೊ ಇವತ್ತು ನೀವು ನನ್ನ ಚೇರ್ ಮೇಲೆ ಕೂರಿಸಿದ್ದೀರ, ಮಾತಾಡ್ತಾ ಇದ್ದೀನಿ, ಗೊತ್ತಾಗಿ ಮಾತಾಡ್ತೀನಿ. ಏನಕ್ಕೆ ಅಂದರೆ ಯಾರಿಗೂ ಯಾವನಿಗೂ ಬಕೆಟ್ ಹಿಡಿದು ನಾನು ಬಂದಿಲ್ಲ ಸರ್ ಇಲ್ಲಿ. ಯಾವನಿಗೂ ನನಗೆ ಕೋಶ ಕೊಡ್ರಿ ಅಂತ ನಾನು ಯಾವನ ಹತ್ರನೂ ಹೋಗಿಲ್ಲ, ಯಾವನ ಹತ್ರನೂ ಕೇಳಿಲ್ಲ ನಾನು. ಇವತ್ತು ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ಇವ್ರು ಬಂದ್ಮೇಲೆ ನನ್ನ ಲೈಫಲ್ಲಿ ಯಾವನಿಗೂ ಎದುರಲ್ಲ. ಇವರು ಸಾವಿರ ಮಾತಾಡ್ತಾರೆ, ಮುಂಚೆ ಸಾವಿರ ಮಾತಾಡೋರು ನನಗೆ, ನನ್ನನ್ನು ತುಳಿಯಕ್ಕೆ ನೋಡೋರು ಎಷ್ಟೋ ಜನ ನನ್ನನ್ನ ಹಿಂಗ್ ತಳ್ಳೋರೆ, ಅಂದ್ರೆ ನನ್ನನ್ನು ನೂಕೋರೆ ಜಾಸ್ತಿ ಅವರು. ಬಟ್ ಇವತ್ತು ಯಾವನಾದ್ರು ನಾನು ನಿಮ್ಗೆ ತಳ್ಳಕ್ ಬಂದ್ರು ಗತ್ತಾಗಿ ಹಿಂಗ್ ಎದೆ ತಕ್ಕ ನಿಂತ್ಕೋತೀನಿ. ಏನಕ್ಕೆ ಅಂದ್ರೆ ಕೆಲಸ ಮಾಡಿದ್ದೀನಿ ನಾನು, ಬಿಟ್ಟಿಯಾಗಿ ಇಲ್ಲಿ ಮಾತಾಡ್ತಾ ಇಲ್ಲ. 10 ಸಾಂಗ್ ಮಾಡಿದ್ದೀನಿ, ತಾಕತ್ತಿದ್ರೆ ಮಾಡಕ್ಕಿಲ್ಲ ಅವನ್ನ. ಏನಕ್ಕೆ ಮಾತೆ ಇವಾಗ ಇದೆಲ್ಲ ಹೇಳ್ತೀನಿ ಅಂದ್ರೆ, ನಾನು ಪಟ್ಟಿರೋ ಕಷ್ಟ, ನಾನು ಪಟ್ಟಿರೋ ನೋವು ನನಗೆ ಮಾತ್ರ ಗೊತ್ತು, ಯಾವನ್ಗೂ ಗೊತ್ತಿಲ್ಲ ಇದು.
ಎಲ್ಲರೂ ಕಷ್ಟಪಟ್ಟು ಬೆಳೆದಿದ್ದಾರೆ ಸರ್, ಎಲ್ಲಾರು ಕಷ್ಟಪಟ್ಟೆ ಬೆಳೆಯೋದು. ಕಷ್ಟಪಟ್ಟು ನೀನು ಒಂದು ಲೆವೆಲ್ ಬಂದು ನಿಂತ್ಕೊಂಡಾಗ ನೀನು ಕಷ್ಟದಲ್ಲಿದ್ಯಾ ಅಂತ ಯೋಚನೆ ಮಾಡ್ಬೇಕು. ನಾನು ಕಷ್ಟದಿಂದಲೇ ಬಂದಿರೋದು. ಯಾವನ ಯಾರಾದ್ರೂ ಕಲಾವಿದರು ಬಂದಾಗ ಅವ್ರಿಗೆ ಏನ್ ವ್ಯಾಲ್ಯೂ ಕೊಡ್ಬೇಕು, ಎಷ್ಟು ವ್ಯಾಲ್ಯೂ ಕೊಡ್ಬೇಕು, ಅದನ್ನ ಕೊಡ್ಲೇಬೇಕು. ನೀನು ಅಲ್ಲಿಂದಾನೇ ಬಂದಿರ್ತೀಯ, ನೀನು ಅಲ್ಲಿಂದಾನೇ ತಾನೇ ಬಂದಿರ್ತೀಯ. ನೀನ್ ಸ್ಟಾರ್ ಆಗ್ಬೇಕು ಅಂದ್ರೆ, ನೀನು ಏನೋ ಒಂದ್ ಲೆವೆಲ್ ಬಂದು ನಿಂತ್ಕೋಬೇಕು ಅಂದ್ರೆ ಅಲ್ಲಿಂದಲೇ ಬಂದಿರೋದು. ಸೊ ಎಲ್ರಿಗೂ ವ್ಯಾಲ್ಯೂ ಕೊಡಿ, ಯಾಕೆ ಕೊಡಲ್ಲ ನೀವು ಅನ್ನೋದು ನನಗೆ. ಯಾರೇ ಬರ್ಲಿ ಸರ್, ನೀವು ಬಂದ್ರಿ, ನಿಮ್ಗೆ ನಾನು ಒಂದು ವ್ಯಾಲ್ಯೂ ಕೊಟ್ಟಾಗ ನೀವು ಲೈಫ್ ಲಾಂಗ್ ನನ್ನನ್ನು ನೆನ್ಸ್ಕೊಳ್ತೀರಾ. ನಿಮ್ಗೆ ನಾನು ವ್ಯಾಲ್ಯೂನೇ ಕೊಟ್ಟಿಲ್ಲ ಅಂದ್ರೆ ನೀವು ನನ್ನ ಏನ್ ಮಾಡ್ತೀರಾ, ಉಟ್ಕೊಂಡು ಹೋಗ್ತೀರಾ ನೀವು, ಏಯ್ ಇವ್ನು ಯಾವ ಇವನ ಹತ್ರ ನಾವು ಬಂದ್ರಿ ಅಂತ. ಅಂಥದ್ದು ಯಾವತ್ತೂ ನಾವು ಅನ್ನಿಸ್ಕೋಬಾರ್ದಂತೆ,
ಸೂಪರ್. ಈಗ ನಾಳೆ ಯಾರೇ ಹೆಂಗ್ ಬೇಕಾದ್ರೂ ಬೆಳಿಬೋದು.
ಯಾವತ್ತು ಅನ್ಸ್ಕೋಬಾರ್ದು ಸರ್. ಅವನು ಸಾಫ್ಟ್ ಆಗಿದ್ದು, ಅವನ ಪ್ರೀತಿ ವಿಶ್ವಾಸನೇ ಕೊನೆವರೆಗೂ ನಿಮ್ಮನ್ನು ಕಾಯೋದು, ಅವನ ದಾನ ಧರ್ಮನೇ ಕೊನೆವರೆಗೂ ನಿಮ್ಮನ್ನು ಕಾಯೋದು. ಒಬ್ಬರಿಗೆ ನೀನ್ ವ್ಯಾಲ್ಯೂ ಕೊಟ್ಟಾಗಲೇ ನಿನ್ನ ಕೊನೆವರೆಗೂ ಕಾಯೋದು. ನೀನ್ ಬಂದ್ಬಿಟ್ಟು ನೀನು ನಾನ್ ದೌಲತ್ತು ಅಂತ ನೀನ್ ಹಿಂಗ್ ಅಂದ್ರೆ ಸಾಕು, ಹಿಂಗೆ ಡೌನ್ ಆಗ್ಬಿಟ್ಟಿರ್ತೀನಿ ನೀನೊಂದಿನ. ಆಗ್ಬಿಟ್ಟವ್ರೆ ಎಷ್ಟೋ ಜನ ನೋಡಿದೀನಿ ಕಣ್ಣಾರೆ. ಅದಕ್ಕೇನೆ ನೀನ್ ಎಷ್ಟೇ ಬೆಳೆದ್ರು, ಎಷ್ಟೇ ದೊಡ್ಡದಾಗಿ ಬೆಳೆದ್ರು ಆ ಒಂದು ಸಾಫ್ಟ್ ವೇ ಕಾರ್ನರ್ ಅದು ಇರ್ಬೇಕು. ಯಾರೇ ಬಂದು ಕಲಾವಿದ್ರು ಬಂದು ಪ್ರೀತಿಯಿಂದಲೇ ಮಾತಾಡ್ಸ್ಬಿಟ್ಟು ಕಳಿಸ್ಬೇಕು. ನೀನ್ ದೌಲತ್ತು ನೀನ್ ಬೆಳೆದು ಬಿಟ್ಟಿದ್ಯಾ ಅಂದ್ಬಿಟ್ಟು ರೆಡಿ ಆಚೆ ಅಂದ್ರೆ ನಾಳೆ ದಿನ ನಮಗೂ ಬರಲ್ವ ಸರ್ ಚಾನ್ಸು? ಇವ್ರಿಗೆ ಬಂದಿಲ್ವಾ ಸರ್ ಚಾನ್ಸ್? ಇವಾಗ ಅಲ್ಲಿ ಕರಿತಾ ಇದ್ರಲ್ವ ಸರ್ ಇವ್ರು ಚಾಪಲ್ಲೇ ಮಲಗ್ತಾ ಇದ್ರಲ್ವ ಸರ್ ಇವತ್ತು?
ಹೌದು
ಅದನ್ನ ಹೇಳೋದು, ಯಾವನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅಂತ. ಯಾರು ಅಷ್ಟೇ. ಈಗ ನೀವೇ ಯೂಟ್ಯೂಬರ್ಸ್ ಇವತ್ತು ಎಷ್ಟೋ ಜನ ಪಾಪ ನೀವು ಕೂಡ ಬೆಳಗ್ಗೆಯಿಂದ ಓಡಾಡ್ತಿರ್ತೀರಾ ನ್ಯೂಸ್ಗೋಸ್ಕರ. ಎಷ್ಟೋ ಜನ ನಿಮ್ಗೆ ಸೀನಿಯರ್ ಅವರೆಲ್ಲ ಏನ್ ಮಾಡ್ತಾರೆ, ನಿಮ್ಮನ್ನ ಆಡ್ಕೊಂಡಿರ್ತಾರೆ. ಬಟ್ ಇವತ್ತು ನೀವು ಹಿಂಗಿರ್ಬೋದು, ಇನ್ನೇ ಒಂದ್ ವರ್ಷ ಬಿಟ್ಟು ನೋಡಿ ನೀವು ಒಂದ್ ಲೆವೆಲ್ ಬಂದ್ಬಿಟ್ಟಿರ್ತೀರ. ಅವಾಗ ನೀವು ಗತ್ತಾಗಿ ಹೇಳ್ತೀರಾ, ಏಯ್ ನೋಡ ಅಂತ. ಇದು ವ್ಯಾಲ್ಯೂ ಅಂದ್ರೆ ಎಲ್ಲಾನು ಅದೇ ಲೆವೆಲ್ ನೋಡ್ಬೇಕು ಸರ್. ಝೀರೋ ಅಂತಾನೆ ಹೀರೋ ಆಗೋದು ಸರ್. ಝೀರೋ ಸಬ್ಸ್ಕ್ರೈಬರ್ ಇಂದಾನೆ ಇವತ್ತು ಲಕ್ಷಾಂತರ ಸಬ್ಸ್ಕ್ರೈಬರ್ಸ್, ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ. ಎಲ್ರಿಗೂ ಹೇಳೋದಿದೆ, ಪ್ರೀತಿ ಕೊಡಿ, ಪ್ರೀತಿಯಿಂದ ಮಾತಾಡ್ಸ್ರಿ, ಏನಾಗ್ಬಿಡುತ್ತೆ ನಿಮ್ಗೆ? ಒಬ್ಬ ಕಸ ಎತ್ತವನ್ಗೂ ನೀವು ಅದೇ ಪ್ರೀತಿ ಕೊಡ್ಬೇಕು, ಸ್ಟಾರ್ ಆದವನ್ಗೂ ಅದೇ ಪ್ರೀತಿ ಕೊಡ್ಬೇಕು. ಎರಡೂ ಈಕ್ವಲ್ ಸರ್. ಇಲ್ಲಿ ಯಾರು ದೊಡ್ಡವರು ಚಿಕ್ಕವರು ಅನ್ನೋದು ಇಲ್ವೇ ಇಲ್ಲ. ಇನ್ನೋ ಕಸ ಇದು ಪೌರ ಕಾರ್ಮಿಕರ ಕೆಲಸ ಬೆಳಗ್ಗೆ ಮಾಡಕ್ಕಾಗತ್ತ ನಿಮ್ ಕೈಯಲ್ಲಿ? ಯಾವ ಕೈಲೂ ಆಗಲ್ಲ. ನಮ್ಮ ಮನೆ ಕಸ ನಾನು ಎತ್ಕೊಂಡೋಗಿ ಹಾಕ್ಬಿಡ್ತೀನಿ, ಎತ್ಕೊಂಡೋಗಿ ಏನ್ ಮಾಡ್ತೀನಿ, ಬೆಳಗ್ಗೆ ಬರ್ತಾರೆ ಹಾಕ್ತೀವಿ ನಾವು. ಎಲ್ಲಾದ್ರಲ್ಲೂ ಇರ್ಬೇಕು ಸರ್. ಇಲ್ಲಿ ಮನುಷ್ಯ ಅವಾಗ್ಲೇ ಮನುಷ್ಯ ಅನ್ನೋದು. ಕಷ್ಟ ಸುಖ ನೋವು ನಲಿವು ಅನ್ನೋದು ಭಗವಂತ ಕೊಟ್ಟಿರೋದು ಇದೇ ರೀಸನ್. ಇಷ್ಟು ನಾನು ಹೇಳಕ್ ಇಷ್ಟಪಡೋದು ಅಂದ್ರೆ ಕಹಿ ಘಟನೆ ಅಂದ್ರೆ ಗೊತ್ತಾ, ಎಷ್ಟೋ ಚಾನಲ್ ಅಲ್ಲಿ ಕೆಲಸ ಮಾಡಿದೀನಿ ನಾನು ಕುತ್ಕೊಂಡು ಸರ್.
ಹೌದು.
ನೀವು ನಾನು ಯಾವ ಶೋ ಅಂತ ಹೇಳಲ್ಲ, ದೊಡ್ಡ ರಿಯಾಲಿಟಿ ಶೋ, ದೊಡ್ಡ ರಿಯಾಲಿಟಿ ಶೋ.
ನೀನ್ ಕಂಟೆಸ್ಟೆಂಟ್ ನೀನು ಅಂತ ಕರ್ಸಿದ್ರು ನನ್ನ. ನೀನ್ ಕಂಟೆಸ್ಟೆಂಟ್ ಸಿಂಗಿಂಗ್ ಅಪ್ಪ, ನೀನ್ ಕಂಟೆಸ್ಟೆಂಟ್ ಅಂತ ಕರ್ಸಿದ್ರು. ನಾನು ಖುಷಿಯಿಂದ ಹೋದೆ, ಏ ಇಡೀ ಕರ್ನಾಟಕಕ್ಕೆ ನಾನು ರೀಚ್ ಆಗ್ತೀನಿ ಅಂತ. ಅಂದ್ರೆ ಟಿವಿಲಿ ಬರ್ತೀನಲ್ವ ಸರ್, ದೊಡ್ಡ reality show, singing reality show. ಕರ್ಸ್ಬಿಟ್ಟನೆಲ್ಲ ಬರೆಯಕ್ ಕೂರ್ಸ್ಬಿಟ್ರು. ಏನ್ ಬರೆಯಕ್ ಕೂರ್ಸಿದ್ರು? ಸಿಂಗರ್ಗಳು ಬರ್ತಾರಲ್ಲ ಆಡಿಷನ್ಗೆ, ಹೆಸರುಗಳು ಬರಿ ಅಂತ ಕೂರ್ಸಿದ್ರು.
ಹಾ.
ನನ್ನ ಕಡೆಯಿಂದ 400 ಸಿಂಗರ್ಸ್ ಕೊಟ್ಟೆ, 400 ಜನ ಸಿಂಗರ್ಗಳು ನಾನು ಕರ್ಸ್ಕೊಟ್ಟೆ. ಆ ಶೋ ಅಲ್ಲಿ ವಿನ್ನರ್ ನನ್ ಕಂಟೆಸ್ಟೆಂಟ್, ಅಂದ್ರೆ ನಾನ್ ಕರ್ಸಿರೋ ಹುಡುಗ, ರನ್ನರ್ ಅಪ್ ನಾನ್ ಕರ್ಸಿರೋ ಹುಡುಗಿ. ಆ ಶೋ ಅಲ್ಲಿ ವಿನ್ನರು ನನ್ನ ರನ್ನರು. ನನ್ನನ್ನ ಮೂಲೆ ಗುಂಪು ಮಾಡಾಕ್ಬಿಟ್ರು. ನೀನ್ ಕಂಟೆಸ್ಟೆಂಟು ಬಾ ಅಂತ ಕರ್ಸ್ಬಿಟ್ಟು ನನ್ನನ್ನ ಪೆನ್ನಲ್ಲಿ ಬರೆಯಕ್ ಕೂರ್ಸ್ಬಿಟ್ಟಿನಿ. ಟೈಟಲ್ ಟ್ರ್ಯಾಕ್ ಮಾಡ್ಕೊಟ್ಟಿದ್ದೆ ಅವ್ರಿಗೆ ಶೋಗೆ. ಇವೆಲ್ಲ ಹಳೇ ನೆನಪುಗಳು ನನಗೆ ಕಾಡುತ್ತೆ ಇವೆಲ್ಲ. ಸೊ ಅವೆಲ್ಲ ಏನಕ್ಕೆ ಹೇಳ್ತೀನಿ ಅಂದ್ರೆ, ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡ್ಬೇಡ್ರಿ. ಅವನೊಬ್ಬ ಛಲ ಇಟ್ಟಿದ್ರು ನಿಂತ್ಕೊಂಡ ಅಂದ್ರೆ ನಾಳೆ ದಿನ ಅವನ ಹತ್ರ ಬಂದು ಹಿಂಗೆ ಕೈ ಕಟ್ಕೊಂಡು ನಿಂತ್ಕೋಬೇಕು. ಎಲ್ರೂ ಅಷ್ಟೇ ಸರ್, ಯಾರನ್ನೂ ಇಲ್ಲಿ ಈಸಿಯಾಗಂತೂ ತಿಂಕ್ಲೇ ಮಾಡ್ಬೇಡ್ರಿ. ಒಬ್ಬ ಕೂಲಿ ಮಾಡೋನಿಂದ ಹಿಡಿದು, ಕಸ ಎತ್ತವನಿಂದ ಹಿಡಿದು, ಹೋಟ್ಲ್ ಟೀ ಕೊಡೋನಿಂದ ಹಿಡಿದು, ಪೆಟ್ರೋಲ್ ಹಾಕೋನಿಂದ ಹಿಡಿದು, ಯಾರೇ ಆಗ್ಲಿ ಅವ್ರನ್ನ ಮಾತ್ರ ನೀವೆಷ್ಟು ಪ್ರೀತಿಯಿಂದ ನೋಡ್ತೀರಾ ಅಷ್ಟು ಪ್ರೀತಿಯಿಂದ ಅವನು ಮಾತಾಡಿಸ್ತಾನೆ. ನೀವೆಷ್ಟು ದುರಾಂಕಾರದಿಂದ ಮಾತಾಡ್ತೀರಾ, ನಾಳೆ ದಿನ ಅವನ್ ದುರಾಂಕಾರ ತೋರಿಸ್ತಾನೆ. ಇದು ನಾನು ರಿಯಲ್ ಆಗಿ ಇವ್ರ ಹತ್ರ ನೋಡಿರೋದು.